ನಮ್ಮ ಅಪ್ಪ ಒಬ್ಬ ಆರಾಮ್ ಕೊಡ ಅಡ್ಸಿ ಮಗ ರೊಕ್ಕ ಕೊಡ್ತಾನಿಲ್ಲ ಆಮೇಲೆ ನೋಡ್ ಬಾ ಇಲ್ಲಿ.
ದೋಸ್ತ ಏನ್ ಮಾಡ್ತಿ ಗೊತ್ತಿಲ್ಲ, ಟ್ರಿಪ್ಪಿಗೆ ಹೋಗುದಂತೂ ಫಿಕ್ಸ್.
ಹಾ
ಗೋವಾಕ್ ಫುಲ್ ಎಂಜಾಯ್ ಮಾಡಿ ಬರ್ನು ಗಿಚ್ಚ.
ಎಂಜಾಯ್. ಯಪ್ಪ ಏನ್ ದಗ್ದ ಮಾಡತ್ತಿ?
ಮೂನು ಯಪ್ಪ.
ಕುಂಡು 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 ಉಗಿಬೇಕು, ದೊಡ್ಡ ದೊಡ್ಡ ಉಗಿಬೇಕೀಗ. ಯಪ್ಪ ಗೋವಾಕ ಟ್ರಿಪ್ ಹೋಗತ್ತಿದ್ದು, ಅದಕ್ಕೊಂದ ಹತ್ ಸಾವಿರ ಕೊಡ್ತೇನ?
ಹಾ, ಎಟ್ ಬೇಕಾ?
ಹತ್ ಸಾವಿರ.
ಹತ್ತು ಸಾವಿರ ನಂದು ಹರ್ದ್ ಹನ್ನೆರಡು ಆಗತೈತಿ.
ಹಾ
ದುಡ್ದು ದುಡ್ದು ನಿಮ್ನ ಸಾಕ್ ದೊಡ್ಡವ್ರ ಮಾಡ್ಬೇಕಾರ ಸಾಕ ಹೋಗೈತಿ ನಮಗ. ಹತ್ತು ಸಾವಿರ ಅಂತ ಮಗ.
ದೋಸ್ತ ಹತ್ತು ಸಾವಿರ ಬಾಡು, ಒಂದ್ ಏಳು ಸಾವಿರ ಕೇಳು.
ಏಳು ಸಾವಿರ ಆಗ್ತಾನ?
ನೀನ್ ಹೇಳತ್ತವಂಗ
ಏ, ಏನಿಲ್ರಿ
ಅವು ಅವು
ಎಂತ ದೋಸ್ತು ಚಾಡ ಚಾಡ ಚುಂಚಾರ ಹಾಳ್ ಮಾಡಾರಂತ ದೋಸ್ತನ್ ಮಾಡ್ಬೇಡನಿ.
ಏ ಚಾಡ್ಯಾ ಚುಚ್ಚಾತಿಲ್ಲಪ್ಪ ಅವ.
ಹಾ,
ಅವು ನಾವ್ ಅಲ್ಲಿ ಸ್ಟಡಿ ಮಾಡಕ್ ಹೋಗತ್ತೇವ್ ಗೋವಾಕ.
ಏನ್ ಸ್ಟಡಿ ಮಾಡಕೊಂತಾರ ಅಂತದೇನ್ ಕಿತ್ತಾಕೊಂತಾರ ಇಲ್ಲಿ?
ಅಂದ್ರ ಅಲ್ಲಿ ಏನೇನು ಬಾಳ ಐತೆ ಅಂತ ಅದ್ ನೋಡಿ ಬರಾಕಂತ ಹೋಗತ್ತೇವ.
ಅಲ್ಲೇನ್ ನೋಡಾರ ಇಲ್ಲಿ ಅವ್ರೆ? ಇಟ್ಟ ಚಡಿ ಹಾಕೊಂಡ್ ಹೆಂಗಸೂರ್ ಇರ್ತಾರ ಇಲ್ಲಿ.
ಅಲ್ಲಿ ಹೋಗಂಗಿಲ್ಲ ನಾವ್.
ಹಾ
ಹಾ ಹಾ
ಅಂಕಲ, ಅಲ್ಲಿ ಯಾಕಂದ್ರ ನಮ್ ಕಾಲೇಜ್ ಹುಡಿಂತ್ರ ಒಂದ್ ಕ್ಯಾಂಪ್ ಹಾಕ್ಯಾರಿ, ಅದಕ್ಕ ನಮ್ ಸರ್ಗಳು ಎಲ್ಲಾರು ಕರ್ಕೊಂಡ್ ಹೋಗ್ತಾರ್ರಿ, ಅದಕ್ಕ ಹೊಂಟಿವ್ರಿ.
ಹಾ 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 ನೋಡು ಮತ್ ಹೇಳಾಕ್ ಬರಲ್ಲ.
ಸ್ವಲ್ಪ ನೀವು ಅದ್ ಕೊಡ್ರಿ
ನಿಮ್ ಮಕ್ಕಗಳು ನೋಡ್ರಿ ಕ್ಯಾಂಪ್ ಆಗತ್ತೆ ಕಾಣೋಲ್ ನಿಮ್ಮ ಏನೋ.
ಏ ಇಲ್ಲ ಇಲ್ಲ ಅಪ್ಪ,
ಅಂಕಲ. ಹಂಗ್ ಮಾಡ್ರಿ ಅನ್ರಿ, ನಮ್ಮಂತ ಒಳ್ಳೆ ಹುಡುಗ್ರು ಎಲ್ಲಿ ಸಿಗ್ಬೇಕ್ರಿ ಕೇಳಲ್ಲಿ.
ನನ್ಗ ಯಾಕೋ ನಿನ್ನ ಮ್ಯಾಲ ಡೌಟ್ ಐತಿ ಅಪ್ಪ.
ಹಾ ಇಲ್ರಿ ಇಲ್ರಿ
ಹಾ,
ಇವನ್ ಬಿಟ್ಟು ಹೋಗ್ತೈತ್ ತಗೋಪ್ಪ ಬೇಕಾರ.
ಏ
ಆ ಕಲ್ಲಪ್ಪನ ಮಗನ್ ಜೋಡಿನೂ ಹೋಗಿದ್ ಹಿಂಗೆ ಹೇಳಿಕ್ಯಾರ, ಅಲ್ಲಿ ಏನೋ ಲಪಡ ಮಾಡಿ ಬಂದ್ರಂತ ಆ
ಇವ ಅಲ್ಲಿ ಅವ ಕರಿ ಬಸ್ ಬೇರೆ, ಬಿಳಿ ಬಸ್ ಬೇರೆ.
ಇವೇಲ್ ಬೀಳ ಬಸ್, ಇವ್ ಕರಿ ಬಸ್ಸನ ಅದಲ್ಲ
ಅಂಕಲ, ನಮ್
ಇವ್ರ ತಮ್ಮ ಅವ,
ಅವ್ರ ತಮ್ಮ.
ತಮ್ಮ ಅವ.
ಅವ್ರ ಕಾಕನ್ ಮಗ ಅವ.
ಹಾ
ಇಲ್ಲಪ್ಪ, ಹಂಗೇನ್ ಬೇಜಾರ್ ಮಾಡ್ಕೋಬೇಡ, ಯಾಕಂದ್ರ ಅವ್ ಮಾಡಿದ್ದ ಅವ ನನಗೆ ಹೇಳಿದ್ದವ ಅದ.
ಹೌದೌದು ಮಾಡಿದ್ರಿ.
ಯಪ್ಪ ನೀ ಕೊಡಾಮಿಲ್ಲ ಏಳ್ ಸಾವಿರ ಇಲ್ಲ ಅಂದ್ರ ಆರು ಆರೂವರೆ ಸಾವಿರ ಕೊಡ್ತಿಲ್ಲ.
ಕೊಡೋದಿಲ್ಲ ನಾ.
ಹಂಗ್ ಮಾಡ್ಬೇಡ ಓಪ, ಕಾಲೇಜ್ಗೆ ಹೋಗತ್ತೇವ, ಕಾಲೇಜ್ದಿಂದ ಕರಿಯಾತಾರ ಮತ್ ಕಿಮ್ಮತ್ ಇಲ್ದಂಗ ಆಗ್ತೈತಿ ಅಲ್ಲಿ ಶಾಲ್ಯಾಗ.
ಕಿಮ್ಮತ್ ಇಲ್ದಂಗ ಅಂತಂದ್ರ ಹಂಗ ಇರೋದಿಲ್ಲ ಮಗನ.
ಹಾ ಹಾ ಮಂದಿ ಜೋಡಿ ಅಡ್ಡಾಡತ್ತೇವ, ಶಾಲಿ ಹುಡುಗರ ಜೋಡಿ ಹೊಂಟೇವ್.
ಮಂದಿ ಸರಿ ಇರೋದಿಲ್ಲ, ನೀ ಹೋಗೋ ಜಾಗನೂ ಸರಿ ಇಲ್ಲ. ನನ್ನ ಕಡೆ ಅಂತ್ರ ಆಗೋಲ್ಲ ನೋಡಪ್ಪ. ನನಗ್ ದುಡ್ದು ದುಡ್ದು ನಂಗೆ ಸಾಕಾಯ್ತು. ನಾನು ಇನ್ನೊಂದ್ ಹತ್ತು ವರ್ಷ ನಗದ್ ಬೀಳಾವ್.
ಮತ್
ನಿನ್ ಕಾಲ್ ಮ್ಯಾಗ ನೀನ್ ನಿಂದ್ರು ಮಗನ.
ಮತ್ ನನ್ನ ಕಾಲ್ ಮೇಲೆ ನಿತ್ತನಲ್ಲ, ಏನ್ ಮಂದಿ ಕಾಲ್ ಮೇಲೆ ನಿತ್ತಾನ, ನಿನ್ ಕಾಲ್ ಮೇಲೆ ನಿತ್ತಾನೋ?
ನಿನ್ ನಿನ್ನ ಕಾಲ್ ಮ್ಯಾಗ ನಿತ್ಯ ಆ ಕಾಲ ಅಲ್ಲ ಮಗನ.
ಹಾ
ನಾ ಹೇಳಿದ್ದೆ, ನೀ ಗಳಿಸಿ ನೀನ್ ದುಡ್ಡು ಮಾಡ್ಕೋ, ಅದನ್ನ ನಿಂದ್ರ ಅಂತ ಹೇಳತ್ತೀನಿ.
ಈಗ ಅದಕ್ ಟೈಮ್ ಐತಪ್ಪ. ಗೋವಾಕ್ ಹೋದ್ ಬಂದ್ ಮ್ಯಾಲ್ತ ಟ್ರಿಪ್ ಮುಗಿಸ್ಕೊಂಡ್ ಬಂದ್ ನಾವು ಕೆಲ್ಸಕ್ಕೆ ಹೋರದೇವ್, ಕಂಪ್ನಿ ನೋಡಿ ಬಂದ ನೀವು ಹೋಗಾರದೇನೋ.
ಹೌದಾ?
ಹಾ ಅದಕ್ಕ ಕೊಡ.
ಹೌದ್ ಅಂಕಲ್, ಚಲೋ ಐತ್ರಿ
ಹ್ಮ್, ಈಗ ಸದ್ಯಕ್ಕೆ ಮಾತ್ರ ನನ್ನ ಕಡೆ ಇಲ್ಲ ನೋಡಪ್ಪ ರೊಕ್ಕ.
ನೀ ಪೈಲಾ ಹಲ್ಕಟ್ಗೇರಿ ದಗ್ದ ಮಾಡ್ತಿದ್ದೆ ಅವಾಗ ನಿಮ್ಮ ಅಪ್ಪ ಕೊಡ್ತಿದ್ದಿಲ್ಲ, ಹಂಗ ನಂಗ್ ಕೊಡ್ಲ ಈಗ.
ನಮ್ಮಪ್ಪ ನಿಟ್ ಕಾಡಿಲ್ಲ ನಾ ಮಗನ.
ನೀ ಕಾಡ್ಬೇಕಲ್ಲ, ಕಾರ್ಡ್ ಇಸ್ಕೊಂಡ ಹಿಂಗೆಲ್ಲ ನೋಡಿ ಪ್ಯಾಂಟ್ ಮ್ಯಾಲ ಲುಂಗಿ, ಲುಂಗಿ ಮ್ಯಾಲ ಪ್ಯಾಂಟ, ನಿನ್ ಟೀ ಶರ್ಟ್ ಏನ, ನಿನ್ ವಾಚ್ ಏನ, ಈ ಕಟಿಂಗ್ ನೋಡ, ವಯಸ್ಸಾದ್ರನು ಇಂಥದ್ ಮಾಡ್ತಿ.
ಮಗನ ನಾ ಊಟದ ಅಂದ್ರ ಊಟದ ಅಂದ್ರ ಏನ್ ಹೊರಗ್ ಬಂದನಲ್ಲ ಅವಾಗಿಂದ್ರ ಭೂಮಿ ಅಂದ್ರ ನೋಡಿದ್ರ, ಭೂಮಿ ಮತ್ ಮುಗುಲ್ ಅಂದ್ ನೋಡಿದ್ರ ಅಂದಿಂದ್ರ ಈಗಿನ ಮಟಾನು ಹಿಂಗ ಅದನ ಮಗನ.
ಹಾ
ನಾ ಸಾಯೋ ಮಟಾನು ಹಿಂಗ ಇರ್ತೇನೆ.
ನಂಗೂ ಹಂಗ ಮಾಡ್ಲಾ ಮತ್ತ, ನಂಗೂ ಹಂಗ ಮಾಡ್ಲಾ,
ನಂಗೂ ಹಂಗ ಮಾಡೋಣ, ಹಂಗ ಇರ್ಬೇಕ ನೀ. ನಮ್ಮಪ್ಪ ನಾ ಇಷ್ಟ ಕಾಡಿಲ್ಲ ರೊಕ್ಕ ಕೊಡಂತ, ನಾ ಸ್ವಂತ ದುಡ್ದು ನಾ ಮಾಡ್ಕೊಂತ ನಡಿ ಮಗನ.
ಹಂಗ ಅದಲ್ಲ ಮತ್ ನಾ ನಂಗೇನ್ ಗೊತ್ತಿಲ್ಲ ನೋಡ್, ಕೊಡ್ಬೇಕ್ ನೋಡ್ ಇಲ್ಲಿಗ.
ಹಾ, ನಾ ಕಡೆ ಇಲ್ಲ ನೋಡು.
ಅಂಕಲ, ಹಂಗ್ ಮಾಡ್ಬ್ಯಾಡ್ರಿ, ಎಲ್ಲಾರು ಹುಡುಗರು ಹೊಂಟಿವ್ರಿ
ಇಲ್ಲ, ನನ್ನ ಕಡೆ ನಿನ್ ಕಡೆ ಇದ್ರ ನೀ ಕೊಡು, ಇಲ್ಲಿಕ್ ನಿಮ್ಮ ಅಪ್ಪನ ಕಡೆ ಇಸ್ಕೊ, ನನ್ನ ಕಡೆ ಇಲ್ಲ.
ಅಂಕಲ್. ನಾನು ಕಾರ್ಡ್ ಬಿಡಿಯ ಮನ್ಯಾಗ ಇಸ್ಕೊಂಡ್ ಬಂದೀನ್ರಿ.
ನಮ್ ಪರಿಸ್ಥಿತಿ ಸರಿ ಇಲ್ಲ, ನಾ ಕೊಡೋದಿಲ್ಲ. ನನ್ನ ಕಡೆ ಇಲ್ಲ ರೊಕ್ಕ, ಹೋಗೋ.
ಯಾವಾಗ ಕೊಡವ್ ನೀ? ನಾಳೆ ಕೊಡ್ತಿಲ್ಲ ಬೆಳಿಗ್ಗೆ. ಇವತ್ ಪರಿಸ್ಥಿತಿ ನಿಂದ ಕೆಟ್ಟಿದ್ರ ನಾಳೆ ಚಲೋ ಐತಿಲ್ಲ.
ನೋಡು, ಇದ್ದಾಗ ಕೊಡ್ತೇನೆ ಹೋಗ್ನ, ಇದ್ದಾಗ ಕೊಡ್ತೇನೆ ಹೋಗ್.
ಇದ್ದಾಗ ಅಂದ್ರ ಅವ್ರ ಯಾವಾಗ ಇನ್ ನಮ್ಮ ಅಪ್ಪ ಅಂತಾಗ ರೊಕ್ಕ ಯಾವಾಗ ಅದಾವ ಅವಾಗ ಬರ್ತೇನ್ರಿ ಅಂತ ಹೇಳುದ ಅವ್ರಿಗೆ.
ಇಲ್ಲ, ನಿಮ್ಮ ಅಪ್ಪನ ಹೆಸರ್ಲೆ ಇಲ್ಲಿ ಉದ್ರಿ ಬರ್ಸ್.
ಆ ಅಲ್ಲಿ ಶಾಲ್ಯಾಗ ಆಕಿ ಮೇಡಮ್ ಏನ ನಮ್ಮ ಅವ್ವ ಏನಕ್ಕೆ
ಹಾ, ನಿಮ್ಮ ಅವ್ವ ಮನ್ಯಾಗ ಅದ ನೋಡು, ನೀವ್ ಹೆಂಗ್ ಹೋಗಾರ?
ನಾವ್ ಹೆಂಗಾರ ಹೋಗಲ್, ನೀ ಏನ್ ಕೊಡಾವ ಬಿಡಾವ ಕೊಟ್ರ ಅಟ್ಟ ಮಾತಾಡುದಿಲ್ಲ.
ಆ ನಿಮ್ಮ ಅವನ ಕಡೆ ಇರ್ಬೋದು, ಹೋಗ್ ಕೇಳೋಗಲ್ಲಿ ಹೋಗ್. ನನ್ ಕಡೆ ಇಲ್ಲ, ಹೋಗ್ ಕೆಲ್ಸ ಮಾಡಕ್
ಇಸ್ಕೋತ ತಗೋ ನಾವ್. ನಿಂಗ ಆರ್ ಸಾವಿರ ರೂಪಾಯಿ ಕೊಡಾಕ ಆಗವತ್.
ಹೋಗ್ ಗೊತ್ತಾಯ್ತು.
ಏನು ನಿಮ್ಮಪ್ಪ ಹಂಗ್ಯಾಕ?
ಹಾ, ನಮ್ಮಪ್ಪ ದೊಡ್ಡ ಹರಾಮ್ ಮಗ ಅದ ಅಂತ ಹೇಳಿರಕ್ಕಿಲ್ಲ ನಿಂಗ.
ಸರೇನಪ್ಪ ಈ ಮಾತ.
ನಮ್ಮಪ್ಪ ಅನ್ಕ ಕೊಡಲ್ಲ, ನೀವು ನಮ್ಮ ಅವ್ವಾಗ ರಮಸ್ರಿ ಹೇಳಿ ಏನಾರ
ಕೊಡ್ತಾರಿಲ್ಲೋ, ಕಳಿಸ್ತಾರಿಲ್ಲ ನೀನ?
ನೋಡ್ ಬಲ.
ನೀ ಕಳಿಸ್ತಾರಿಲ್ಲೋ?
ಇಲ್ಲಾಂದ್ರ ನೀ ಒಂದ್ ಎರಡ್ ಸಾವಿರ ಕೊಡಕ್ಕೆ, ಆಕಿ ಒಂದ್ ಎರಡ್ ಸಾವಿರ, ಒಂದ್ ಎರಡ್ ಸಾವಿರ.
ಅವ್ವ ಎಲ್ಲಿ ಹೋಗೋ
ಬಾ ಇದ್ರಾಗ ಹೋಗ್ ಹೋಗು.
ಮಮ್ಮಿ, ಏ ಮಮ್ಮಿ, ಇಲ್ಲಿ ಬಾಯಲ್ಲಿ ಸ್ವಲ್ಪ ಕೆಲ್ಸ ಐತಿ.
ಏನು? ಏ ಬರಂಗಿಲ್ಲ, ನಾ ಬಂಡಿ ತಿಕ್ಕತನು.
ಏ ನನ್ ಫ್ರೆಂಡ್ಸ್ ಅದು ಬಂದಾರ ಬಾ.
ಎದಕ್ ಕರ್ಕೊಂಡ್ ಬಂದೆ ಅವ್ರಿಗೆ? ಯಾರ್ ಚಾ ಚೂಡ ನಾಷ್ಟ ಮಾಡವ್ರ ಅವ್ರಿಗೆ?
ಚಾ ಚೂಡ ಇಲ್ಲಿ ಬಾ, ಹೊರಗಿಂದ ಹೊರಗ ಕಳಿಸ್ತಾನ ಮಾತಾಡಿ.
ಹೊರಗಿನ ಹೊರಗ್ ಕಳ್ಸ್ಬೇಕಾ?
ಹಾ
ಹ್ಮ್ ಆತ್ ತಗೋ.
ಎಟ್ ಕಂಜೂಸದಾರ ಇವ. ಇವನೇನ್ ಗೋವಾ ಕಳಿಸ್ತಾರ ಇವ್ರ.
ಏನ್ ಮುಗೀತ್ ತಗೋ, ಇಲ್ಲೇ ಬಿಟ್ಟು ಹೋಗೋದಾತ್ ತಗೋ.
ಅದ ನಾವ್ ಏನಾರ ಪ್ಲಾನ್ ಹಾಕೊಂಡ್ ಬಂದೇವಿ.
ನಾವ್ ಅಷ್ಟ್ ಮಂದಿ ಈಗ ಅವ್ರವ್ ನೋಡ್ಲಾ
ಇವನಿಂದ ಏನ್ರ ಕ್ಯಾನ್ಸಲ್ ಆಗ್ಬೇಕಲ್ಲ. ಈಗ ಒಂದ್ ತುಳಿತೇನೆ ಹೊರಗ್ ಬಂದಿ.
ಈ ಬಿಡುದ ಬೇಡಲೆ, ಹೋಗುನ್ ಹೋಗುನ್.
ಬೂಟ್ ಹೊಡಿಯಂಗ್ ಹೊಡಿತೀನಿ ಅವಂಗ.
ಇವ್ ಚುಮರಿ ಚಾ ಬೇಕಾಗಿಲ್ಲ, ಇವ್ ಬರದ್ ಸಾಕಾಗೈತ. ಅಲ್ಲಿ ಬಿಚ್ಚಿಸ್ತೇನೆ ಇವ್ನ, ಬಾಳ್ ಕಟ್ಟ ಬಿಚ್ಚಿಸ್ತೇನೆ
ಆ ಟ್ರಿಪ್ ಇದ್ ಮಾಡೇವ ನಾವ್ ಮೊದ್ಲ ಪ್ಲಾನ್ ಹಾಕ ಬಿಡುದ್ ಬೇಡಲೆ, ಬಿಡುದ್
ಬಿಚ್ಚಿಸ್ತೇನೆ ಅಲ್ಲಿ.
ಎಲ್ಲಾರ್ಕಿ ಹವಾ ಹಾಕಿದವ ಅವ.
ಬೇಡ, ನಾವ್ ಹೋಗೇ ಬಿಡುನ್ ನಾವ್.
ಹಾ, ಈಗ
ಈಗ ನೋಡ್ ರೊಕ್ಕಕ್ಕೆ ಹೆಂಗ್ ಮಾಡಾಕತ್ತಾನ.
ಹಾ ಹಾ.
ಯಾವ ಬಾ ಜರ ಜಲ್ದಿ ಬಾ.
ಹ್ಮ್ ಬಂತು.
ನಿನ್ನೇನ್ ದಿನ ದಿನ ಕರಿತೇವೇನ ಬಾಲ.
ನಮಸ್ಕಾರ ಅಂಟಾರ,
ನಮಸ್ಕಾರ ಆಂಟಿ.
ನಮಸ್ಕಾರ.
ಆರಾಮ್ರಿ?
ಆರಾಮ್ ನೋಡ್ರಿ ನೀವ್ರಿ?
ಹಾ ಆರಾಮ್.
ಎಲ್ಲ ಏನೋ ಏನಾತ ಇದ ಕರ್ದಿ?
ನಾವ ಗೋವಾಕ್ ನಾವ್ ಗೋವಾಕ್ ಹೋಗಾರಿದ್ದು, ಅದಕ್ಕ ಒಂದ್ ಹತ್ ಸಾವಿರ ರೂಪಾಯಿ ಬೇಕಾಗಿತ್ತು.
ಬಾವ ಎಲ್ಲ ಅವನ? ಹಾ, ಗೋವಾಕ್ ಹೋಗೋದ್ರ ನಾಯಕ್ ಹತ್ತು ಸಾವಿರ ರೂಪಾಯಿ ನಿಮ್ಮ ಅಪ್ಪನ ಕಡೆ ಕೇಳೋಗಲ್ಲ.
ಅವ್ ಕೊಡಲ್ಲ ಇಲ್ಲಿ, ಕೇಳಿಲ್ದ ಹೆಂಗ್ ಮಾಡತಾನ.
ಏನ್ ಅಂಕಲ್ ರೀ, ಹೆಂಗಾರ ಅದಿರಿ ಏನ್ರಿ?
ಏನ್ ಅಂತೀರಿ?
ರೊಕ್ಕ ಕೊಡಂದ್ರ ನಮ್ಮ ಮಮ್ಮಿ ಕೇಳ್ರಿ, ನಮ್ಮ ಮಮ್ಮಿ ಕೇಳ್ರಿ ಅಂತಾರ್ರಿ ಅವ್ನ್.
ಎಲ್ಲಾರು ಕೂಡ್ ಹೊಂಟೇವ್ರಿ.
ಮತ್ತೆ ನಾ ಅಜ್ಜ ಕೇಳಿ ಅಂತನ್ಲ್ರಿ.
ಮತ್ ಅದ್ ಹೋಗ್ಲಿ ಬಿಡ್ರಿ, ಅವನ್ ಕೈಯಾಗ ಏನು ಇಲ್ಲೇನ್ರಿ, ಎಲ್ಲಾ ನಿಮ್ ಕೈಯಾಗ ರೀ.
ಅಜ್ಜನು ಹೋಗಿದಾನ್ರಿ ಶಟ್ಕೊಂಡ್ ಮ್ಯಾಲಿರಿ ಅವನ್. ಹೌದ್ರ ಮತ್ ಮನಿ ಮಲಗ್ತೀನಿ ಅನ್ನರ್ಲೆ.
ಆಂಟಿ, ಇದೊಂದ್ಸಲ ಹೊಂಟೆ ಗೋವಾಗ, ಎಲ್ಲಾರು ಕಾಲೇಜ್ ವತಿಯಿಂದ ಕಳಿಸ್ಕೊಡ್ರಿ.
ನೀನ್ ಅಯ್ಯವ್ವ ತಿಂದ್ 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 ಉಂಡಿ ಉಬ್ಬದಂಗ ಉಬ್ಬಿದಿಲ್ಲ.
ಹಂಗಾರಿ ನಮ್ಮ ಮನ್ಯಾಗ ಬಾಳ್ ಪ್ರೀತಿಲಿ ಬೆಳೆಸಿದಾರ ನನ್.
ಹೌದೇನ್ರಿ?
ಯಾವಾಗ ದಗ್ದ ಹಚ್ಚಂಗಿಲ್ರಿ.
ಅಕ್ಕಿಗೆ ಒಳ್ಳೊಳ್ಳೆ ಉಪ್ಪಿಟ್ಟು ತಿನ್ನಿಸ್ತಾರಂತ.
ಮತ್ ಈಕೆ ಉಪ್ಪಿಟ್ಟ
ಹ್ಮ್
ನನ್ ಫೇವ್ರೇಟ್ ರೀ ಉಪ್ಪಿಟ್ಟ.
ನಿಂಗ್ ಮಾಡಿ ತಿನ್ನಿಸ್ತೇನೆ ತಗೋನ. ನೀ ಏನಯ್ಯವ್ವ ಹಿಂಗ ಕಡ್ಡಿಗತೆಕಾಗಿದಿ?
ಅವ್ವ ಆಂಟಿ ಕಡ್ಡಿಗತಿ ಇರ್ಬೇಕ್ರಿ, ನಾ ಮಾಡ್ಲಿಂಗ್ ಮಾಡಾಕತ್ತೇನ್ರಿ ಅದ್ಕರಿ.
ಮಾಡ್ಲಿಂಗ್ ಮಾಡಕ್ ಹೊಂಟಿ?
ಅದ್ಕರಿ ಈಗ ನೀವ್ ಟ್ರಿಪ್ ನಾವ್ ಪ್ಲಾನ್ ಹಾಕರ್ಲ ಅಲ್ಲಿ ಐತ್ರಿ, ಈಗ ಹೋಗ್ಬೇಕ್ರಿ ನಾವ್.
ಟ್ರಿಪ್ದಾಗ ನಿಂಗ್ ಮಾಡ್ಲಿಂಗ್ ಮಾಡ್ಸಕ್ ಕಳ್ಸದಾರ?
ಹಾ
ಹೆಂಗ್ ಹಿಂಗ್ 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 ನಡ್ಯಾಕೇನ್ ಏನ?
ಹೌದ್ರಿ ಆಂಟಿ.
ಯಾವ ಅದ್ನೆಲ್ಲಾ ಬಿಡ್ನಿ, ರೊಕ್ಕ ಕೊಡ್ತೀನೋ ಏನ್ ಮಾಡ್ತಿ?
ಏ ಬಿಡು, ಇಲ್ಲಿ ನೋಡಿ ಇವ್ ಹೆಂಗ್ ಬಂದ, ನೀವು ಮುದುಕಾಗಿದ ನೋಡಿ. ಇವ್ ನಿನ್ ದೋಸ್ತ?
ಅವಂಗ ಒಂದ್ ನಾಲ್ಕ್ ವರ್ಷ ಹಿಂದ್ ಹಚ್ಚಿದಾರ ಅವಂಗ ಸಾಲಿ ನಮ್ ಜೋಡಿ. ಅವ ನಮ್ಕಿತ ಅವಂಗ ಈಗ ಎರಡ್ ಮಕ್ಳ ಆಗ್ಬೇಕ, ನಮ್ಮಟ್ಟ ಆಗ್ಬೇಕ. ಅವ್ನ ಸಾಲಿ ಹಿಂದ್ ಹಚ್ಚಿದಾರ ಅವ್ರಪ್ಪ.
ಹಾ, ನಿಮ್ಮ ಅಪ್ಪನಕ್ಕಿಂತ ಮುದುಕ್ ಕಾಣ್ಸದ ನೀವು.
ಏ ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ.
ಹಾ, ನಾವ್ ಅಪ್ಪನ ವಾರ್ಗ್ಯಾವ ಅನಸ್ತೈತಿ ಹೇಳ ಅವ.
ಫೇರ್ ಅಂಡ್ ಲವ್ಲಿ ಹಚ್ಕೊನ, ಫೇರ್ ಅಂಡ್ ಲವ್ಲಿ.
ಅವ್ವ ಏನೋ ಮೈನು ಟ್ರಿಪ್
ನೀ
ಏ ಹಂಗೆಲ್ಲ ತಿಳ್ಕೊಬ್ಯಾಡ್ರ, ಮಜಾಕ್
ಕರ್ಕೊಂಡ್ ಹೋಗ್ಯಾನ ಅಂತ ಹೇಳಿ. ಅವ್ವ ಏನ್
ನಮ್ದೇನ್
ಮಾಡೀನಿ, ಸಿಟ್ಟು ತಿಳ್ಕೊ.
ಆಂಟಿ
ಕಿಮ್ಮತ್ತಿಗೆ ಯಾಕೆ ಕಳ್ಸ್ಯಾನ ಇಲ್ಲಿ?
ಏ ಹಂಗ ಅಂತ ತೋ ನಮ್ಮ ಅವ್ವ ಉಡಾಳದ
ಏ ಇಲ್ಲ
ಯಾನ ನಿಮ್ಮ ಅವ್ವ ನಂಗ್ ಗುಮ್ಮಿ ಅಂತಾಳ ನೋಡ.
ನಮ್ಮ ಇಲ್ ತೋ ಹಂಗ ಸುಮಾನ.
ಏ ಮಜಾಕ್ ಮಾಡೀನಿ ಅವ್ವ, ನನ್ ಬಂಗಾರ ಗೌಡ್ರಿ ಅವ್ವ, ಬಂಗಾರ ಗೌಡ್ರಿ.
ನೋಡ ನಾ ಕಡ್ಡಿ ಅಂತ, ಅವ್ವ ನಾ ಕಡ್ಡಿ ಅಂತ.
ಚಲೋ ಅದಾಳ ಆಂಟಿ.
ಏನ್ ಕೇನಾರ ಅನ್ಬೇಡ, ಗಪ್ ರೊಕ್ಕ ಕೊಡು ಮಟ ನೀ ಏನ್ ಯವ್ವ.
ನೋಡ್ರಿ
ನೀ ಬಾ ಇಲ್ಲಿ.
ಬಹಳಷ್ಟು ರೊಕ್ಕ ಇಸ್ಕೋ, ಒಂದಿಟ್ಟ ಬಹಳಷ್ಟು ಇಸ್ಕೋ.
ಒಂದ್ ಚೀಲ ಇಸ್ಕೊಲಿ.
ಬ್ಯಾಡ, ಒಂದ್ ಸ್ವಲ್ಪ ಜಾಸ್ತಿ ಇಸ್ಕೋ.
ಬಾ ಇಲ್ಲಿ, ಅಕ್ಕಿದೇನ್ ಕೇಳತಿ?
ಆಕಿ ಬುಕ್ ಒಯ್ದು ಯಾವ್ಯಾವ ಅಂತ ಹೇಳತ್ತೇವ್ ತಗೋ. ಅಲ್ಲಿ ಹೋಗಿ
ಟ್ರಿಪ್ ಹೋಗತ್ತೀರೇನ್ ಓದಾಕ್ ಹೋಗತ್ತೀರಿ ಅಲ್ಲಿ?
ಇಲ್ಲ ಅಲ್ಲಿ ವಿಸಿಟ್ ಮಾಡಿ ಏನೇನ್ ಗೋವಾದಾಗ ಇರ್ತೈತಿ ಅದನ್ನೆಲ್ಲ ನಾವು ಸ್ಟಡಿ ಮಾಡಕ್ ಹೊಂಟೇವ್.
ಅದ್ ಬಿಡ, ಟ್ರಿಪ್ಪಿಗೆ ಗಾಡಿ ತಗೊಂಡ್ ಹೋಗದ್ರಿ ಬೈಕ್ ಏನ್ ಕಾರ್ ತಗೊಂಡ್ ಹೋಗತ್ತೀರಿ?
ಹಾ, ನಾವ್ ಇನ್ನ ಪ್ಲಾನ್ ಮಾಡಿಲ್ಲ ಅದ್ನ, ನೀವ್ ರೊಕ್ಕ ಕೊಟ್ಟ ಮೇಲೆ ಪ್ಲಾನ್ ಮಾಡೋರ್ದೇವ್ ನಾವ್.
ಏನ್ ತಗೋ ನಿಂಗ್ ನಂಗ ಮೊದಲ್ ಹೇಳಿ, ಏನ್ ತಗೊಂಡ್ ಹೋಗಾಮದಿ ಅಂತ ಹೇಳ. ನಾ ಏನ್ ಹೆಂಗ್ ಹೋಗೋದ್ ಹೆಂಗ್ ಇಲ್ಲ ಅಂತ ನಾ ಹೇಳ್ತೇನಪ್ಪ ನಿಂಗ.
ಇದ್ನ ಗಾಡಿ ಯಾವ್ದನ್ನ.
ಇದು ಗಾಡಿ ಶಾನೆ ಹೋಗಂತ ಗಾಡಿ ತಗೊಂಡ್ ಹೋಗ್ಬೇಡಪ್ಪ, ಬಸ್ಲಿ ಹೋಗು.
ಹಾ, ಬಸ್ಲೇ ಅಲ್ಲಿ ಇವ್ರು ಅಂತೇದು ಆಗ್ತೈತಿ ಅಲ್ಲಿ ಬಸ್ನ್ಯಾಗ ಆಗುದಿಲ್ಲ.
ನೋಡ್ ಆ ನೋಡ್ದಿಲ್ಲ
ಇಲ್ಲ ಬಸ್ನ್ಯಾಗ ಆಗುದಿಲ್ಲ. ಇಲ್ಲ ಹಾ
ಆಗುದಿಲ್ರಿ ಆಂಟಿ, ಕಂಫರ್ಟ್ ಆಗಂಗಿಲ್ಲ.
ಆಗುದಿಲ್ರಿ ಆಂಟಿ.
ಹಾ
ಹಂಗಲ್ಲೋ, ಆಕ್ಸಿಡೆಂಟ್ ಎಷ್ಟಾಗದಾವ ನೋಡೋದಿಲ್ಲ.
ಇನ್ನ
ನೀ ಇರೋ ಒಬ್ಬ ಮಗ ನನಗ, ನೀ ಹಿಂಗ್ ಮಾಡಿದ್ರಿ ಹೆಂಗ?
ಇಲ್ಲ ಹೆಲ್ಮೆಟ್ ಅದು ದಾವಲ್ಲ ಹಾಕೊಂಡ್ ಹೋಗುದ್ಲ.
ಆಂಟಿ ನಾವ್ ಇರ್ತೇವ್ರಿ, ಹೆಲ್ಮೆಟ್ ಹಾಕಿಸ್ತೇವ್ರಿ ನಾವ್.
ಆಂಟಿ, ನಾವ್ ಇರ್ತೇವ್ರಿ, ನಾವ್ ಕಾಳಜಿಲೇ ತಗೊಂಡ್ ಹೋಗ್ ಕಾಳಜಿಲೇ ತಗೊಂಡ್ ಬರ್ತೇವ್ರಿ ಅವ್ರಿಗೆ.
ನಿಮ್ ಜವಾಬ್ದಾರಿ ನಾ ಕಳ್ಸಾಕಿಪ್ಪ ಎಲ್ಲ ನಾ
ಹಾ,
ಹಾ,
ಹೇಳತ್ತೇನ.
ನನ್ ಜವಾಬ್ದಾರಿ ತಗೋರಿ, ನನ್ ಜವಾಬ್ದಾರಿ.
ಮತ್ತ ಹತ್ ಸಾವಿರ ರೂಪಾಯ್ದು ಏನಿಲ್ಲಪ್ಪ ನನ್ ಕಡೆ, ಐದ್ ಸಾವಿರ ರೂಪಾಯಿ ಹಾಕೊಂಡ್
ಮತ್ತೆ ಅಟ್ಟ ಐದ್ ಸಾವಿರದಾಗೆ ನಾವ್ ಹೋಗಾಕಟ್ ಆಗುದಿಲ್ಲ.
ಅವ ಆಂಟಿ ನೋಡ್ಕೊಡ್ರಿಲ್ಲ ಆಂಟಿ, ನಾವು ಫಸ್ಟ್ ಟೈಮ್ ಹೊಂಟೇವ್ರಿ
ನಾವು
ಅದ್ನು ಕೊಡಂಗಿಲ್ಲ ನಡಿ.
ಆಂಟಿ.
ಏ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ. ಮತ್ ನಾ ಹಂಗಾರ ಮನಿ ಬಿಟ್ಟು ಹೋಗಾವ್ ನೋಡ್. ಮತ್ ನಾ ಎಲ್ಲಾರ ಹೋಗಾವ್.
ನಿಮ್ ಮನಿ ಬಿಟ್ಟು
ಏ
ಹಾ
ಹೋದೆ ಅಂದ್ರ ನೀನ್ ಹುಡ್ಕಾಡ್ಕೊಂಡ್ ಬಂದ್ ಬಂದ್
ಹಂಗ ಅನ್ಬಾರ್ದು.
ಹಾ
ಹೊಡಿತೇನ ನಾ. ಮತ್ತೆ ಎಲ್ಲಿ ಇರ್ತಿಲ್ಲ ಅಲ್ಲಿ ಬಂದ್ ಮಾಡಿತೇನ.
ಮತ್ ನೀ ರೊಕ್ಕ ನಾ ಏನ್ ದಿನ ದಿನ ಬಿಡ್ತಾನೆ, ನಂಗ್ ಗೊತ್ತಿಲ್ಲ ನೋಡ್ ಕೊಡ್ಬೇಕು.
ಅವಾಜ್ ಮಾಡಕ್ ಹೋಗ್ಬೇಡ. ಇರೋ ತಗೋ, ಆರ್ ಸಾವಿರ ರೂಪಾಯಿ ಕೊಡ್ತೇನ.
ಆರ್ ಸಾವಿರ ಏನಿಲ್ಲ, ಇದ್ ತರಕಾರಿ ಸಂತೆ ಒಂದೊಂದು ಹತ್ತತ್ತು ರೂಪಾಯಿ ಐದೈದು ರೂಪಾಯಿ ಹೆಚ್ಚು ಮಾಡ್ಕೋತ. ನಂಗ್ ಇಲ್ಲಿ ಗೊತ್ತಿಲ್ಲ ನೋಡ್, ಹತ್ ಸಾವಿರ ರೂಪಾಯಿ ಕೊಡು. ಮತ್ತೇನ್ ಗೊತ್ತಿಲ್ಲ.
ಇರ್ ತಗೋ, ಒಂದ್ ಆರ್ ಸಾವಿರದ ಒಂದ್ ರೂಪಾಯಿ ಕೊಡ್ತೇನೆ.
ಹಾ, ಆಯಾರ ಹಾಕದ್ ಏನ ಒಂದೊಂದ್ ರೂಪಾಯಿ ಹೆಚ್ಚು ಮಾಡಿ ನಂಗ್ ಗೊತ್ತಿಲ್ಲ ನೋಡ್ ಬೇಕು. ಇವ್ರೆಲ್ಲಾ ಹದಿನೈದ್ ಸಾವಿರ ತರ ಆತಾರ, ಮತ್ ನಾ ಹತ್ ಸಾವಿರ ರೂಪಾಯಿ ಆಯ್ತ ತಗೊಂಡು.
ಹದಿನೈದ್ ಹದಿನೈದ್ ಸಾವಿರ ರೂಪಾಯಿ ತರತೀರಿ?
ಹೌದ್ರಿ ಆಂಟಿ, ಇಕ್ಕಿಂದೊಂದು ಮಾಡ್ಲಿಂಗ್ ಮಾಡ್ಲಿಂಗ್ ಐತಲ್ರಿ.
ಹಾ, ಅವ್ರ ಅಪ್ಪ ಬ್ಯಾರೆ ಕೆಲ್ಸ ಮಾಡ್ತಾನ, ನಮ್ಮ ಅಪ್ಪ ಬರೀ ಕಟ್ಟಿಗೆ ಹಿಡ್ಕೊಂಡ ಇಟ್ಟಂಗಿ ಹಿಡ್ಕೊಂಡ ಕೂತ್ ಬಿಡ್ತಾನ ಇಲ್ಲೇ ಮನಿ ಮುಂದ. ಹ್ಮ್,
ನಮ್ದಿರೋ ಅಷ್ಟ್ ನೋಡುವಪ್ಪ, ನಮ್ದ್ ಎಷ್ಟ್ ಜೀವನ ಐತೆ ಅಷ್ಟ್ ನೋಡ, ಅಷ್ಟೇ ಸಾಗಿಸ್ಬೇಕು.
ಅದಕ್ಕ ಹತ್ತು ಸಾವಿರಕ್ಕೆ ಆತನ ಅವ್ರು ಹದಿನೈದ್ ಬಿಟ್ಟ.
ಇರುವತ್ ನಿಮ್ಮ ಅಪ್ಪಗೆ ಹೇಳ, ಐದ್ ಸಾವಿರ ರೂಪಾಯಿ ಕೊಟ್ಟಿದ.
ಇದ ಒಂದ ಸಲ ಹೊಂಟೇವ್ ಆಂಟಿ, ಕೊಡ್ರಿ.
ನಿಮ್ಮ ಅಪ್ಪ ಹೇಳ, ಐದ್ ಸಾವಿರ ರೂಪಾಯಿ ಕೊಟ್ಟಿದ ಮಮ್ಮಿ ಅಂತ ಹೇಳಿ, ಹತ್ತ್ ಸಾವಿರ ರೂಪಾಯಿ ನನಗೆ ಫೋನ್ ಪೇ ಮಾಡ್ತೇನೆ.
ಹ್ಮ್ ಹ್ಮ್ ಹಾ ಹಾ
ಹಾ, ಹೋಗ್ ಸಾವಕಾಶ ಬಾಪ ಶಾನೆ ಅಂತ. ಹಾ,
ಅವ ಆಂಟಿ ಇದಾರ್ಲಿ, ಚಲೋ ಇದಾರ ಆಂಟಿ.
ಈಗ
ಈಗ ಇರುವತ್ ಅವ್ರಿಗೆ ಹೋಗ ಹೊರಗ ಹೊರಗ ತಗೊಂಡು ನಾಷ್ಟ
ಹಾ
ಇವ್ರ ಇವ್ರ
ಮಾಡ್ಸು, ನಮಗ್ ಕೆಲ್ಸ ಅದಾವ.
ಹೊರ ಹೊರಗ ಮಾಡಿಸ್ತಾನ ಇಲ್ಲಿ ಚಾದ್ ಕೊಡ್ಸಂಗಿಲ್ಲ. ಸುಳ್ಳ ಕರ್ದಂಗ್ ಮಾಡ್ನಿನ ನಾನ ನಾ
ಹಾ ಏ ಬ ಹಾ ಏ ಬರ್, ಚಾದು ನಾಷ್ಟ ಮಾಡಿ ಉಪ್ಪಿಟ್ಟು ಮಾಡಿ
ಏ ಬ್ಯಾಡ ತಗೋ, ನಾವ್ ಇದಕ್ ಹೋಗಾರ್ದ.
ಎಲ್ಲ
ಕೊಡ್ತೇನೆ ಬಾ.
ಬ್ಯಾಡ್ರಿ ಆಂಟಿ, ನೆಕ್ಸ್ಟ್ ಟೈಮ್ ಬರ್ತೇನ್ರಿ ಆಂಟಿ.
ಮಾಡ್ಕೊಂಡ್ ಬಂದೀವಿ ಆಂಟಿ. ನೀವು ರೊಕ್ಕ ಕೊಟ್ರಿ ಆಂಟಿ, ಅಟ್ಟ thanks ರೀ ಆಂಟಿ.
ಹೋಗ್ ಬರ್ರಿ ಸಾವ್ಕಾಸ್.
ಇವಂಗ ಜೋಪಾನ ಮಾಡಿ ತಗೊಂಡ್ ಹೋಗಿ ತಗೊಂಡ್ ಬರ್ತೇನೆ.
ಹಾ, ಇವನ್ ಇವನ್ ಒಂದ್ ಮದ್ವಿ ಒಂದ್ ಆಗುದೈತೆ ಮಮ್ಮಿ, ಹೋಗುನ್ ಮದ್ವಿಗೆ.
ನೋಡ, ನನ್ ಮಗ ಒಬ್ಬ ಯಪ್ಪ ಮಾಡುನ ಯಾವ್ದಾರ ಒಂದ್ ಮುದುಕಿ ಹುಡುಕ್ಯಾಡಿ ನನ್ನ ತನ್ನಿದ ಆಗೈತಿ.
ಇಲ್ಲ ಇಲ್ಲ, ಅವ್ನ್ ಫಿಕ್ಸ್ ಆಗೈತಿ. ಒಂದ್ ಸ್ವಲ್ಪ ಕಾಲಟ್ಟ ಹಿಂಗ ಏನೋ ಐತಂತ ಅವ್ರ ಮಮ್ಮಿ, ಅದು ಒಂದ್ ಪೋಲಿಯೋ ತಪ್ಪೈತೆ ಆಕಿಂದ, ಅದು ಮಾಡ್ಕೊಂಡಾನ ಹೋಗುನ್ ಮದ್ವಿಗೆ.
ಪೋಲಿಯೋ ಆಗಿರ್ಬೇಕು, ಪೋಲಿಯೋ. ಹಾ, ಇವ್ ಹಾಕ್ತಂತ ತಗೋ ಈ ಡೈಲಿ ಪೋಲಿಯೋ. ಹೋಗಪ್ಪ ಇರೋತ್.
ಹಾ.
ಆಯ್ತು ಆಂಟಿ, ಹೋಗಿ ಬರ್ತೇನೆ.
ಬರ್ತೇವ aunty.
Nice to meet you aunty.
Thanks.
ಮುದುಕೆ ಬಾರ ಇಲ್ಲಿ.
ಯಪ್ಪ ಯಪ್ಪ ಯಪ್ಪ, ಏನ್ ಒದರ್ತೀನೋ ದೇವ್ರ. ನನ್ ಮಗ ಹೋಗಿ ಎರಡ್ ತಾಸ ಆತು ಖರೆ.
ನೀ ಅವಂಗ ರೊಕ್ಕ ಕೊಟ್ಟೇನ?
ಹೌದ್, ಐದ್ ಸಾವಿರ ರೂಪಾಯಿ ಕೊಟ್ಟಿನ್ರಲ್ಲ.
ನಾ ಕೊಟ್ಟಿರ್ಕಲ್ಲ ಅವಂಗ, ನೀ ಅದಕ್ ಕೊಡಾಕ್ ಹೋದವಂಗ?
ಇರ್ಲಿ ಬಿಡ್ರಿ, ಪಾಪ ಹುಡುಗ ಫ್ರೆಂಡ್ಸ್ ಬಂದಿರ್ರಿ.
ಇಲ್ಲ, ಹಂಗ ಇರೋದಿಲ್ಲ. ಹುಡುಗರ ಅಂದ್ಮ್ಯಾಗ ಹೆಂಗೈತಿ, ದುಂಬಡಿ ಹಾಕೊಂಡ್ ಹೋಗ್ತಿರ್ತಾವ.
ಕೊಡಬಾರ್ದ ಹಂಗಲ್ಲ.
ಹುಡುಗರ್ದವ್ರಿ ಪಾಪ ಈಗ ಈ- ಹ್ಮ್
ಅವ್ರ ಇಲ್ಲೇ ಎಲ್ಲೋ ಹೊಂಟಿಲ್ಲ. ಹ್ಮ್ ಗೋವಾಕ್ ಹೊಂಟಾರಂತ.
ಇರ್ಲಿ ಬಿಡ್ರಿ, ಹೋಗಿ ಬರ್ಲಿರಿ ಪಾಪ.
ಕೊಡಬಾರ್ದ ಹಂಗ ಶಾನೆ ಅದ್ ಏನಿದೆ.
ಒಬ್ಬ ಅದಾನ್ರಿ, ಏನ್ ನೀವು ಹಿಂಗ್ ಮಾಡಿರಿ ಹೆಂಗ್ರಿ?
ಒಬ್ಬ ಅದಾನ ಅಂತೇಳಿ ಅವ್ನ್ ಯೋಚನೆ ಮಾಡ್ಕ್ಯಾರ ನಾ ಕೊಟ್ಟಲ್ ರೊಕ್ಕ, ನೀ ಯಾಕೆ ಕೊಟ್ಟಿ, ನಿನಗ್ ರೊಕ್ಕ ಬಾಳ ಆಗ್ಯಾವ ಅಂತೈತೆ.
ಇರೋ ಈಗ ತಿರುಗಾಡ್ಲಿಲ್ಲ ಅಂತಂದ್ರ ಮತ್ ಯಾವಾಗ ತಿರುಗಾಡೋರ್? ಐದ್ ಸಾವಿರ ರೂಪಾಯಿ ಕೊಟ್ಟಿದ್ರ ಹತ್ತು ಸಾವಿರ ರೂಪಾಯಿ ಕೇಳಾದಿದ್ರಿ.
ಹಾ, ಇನ್ನೊಂದ್ ಇಪ್ಪತ್ ಸಾವಿರ ಕೊಡ್ಬೇಕಿಲ್ಲ ಬಂಗಾರದ ಮಾರೆ.
ಐದ್ ಸಾವಿರ ರೂಪಾಯಿ ಕೊಟ್ಟಿನ್ರಿ. ಇರ್ಲಿ ಬಿಡ್ರಿ, ಬೇಡ. ನೀವ್ ಏನ್ರಿಪ್ಪ ಅದನ್ ಮಾರಿ ಇದನ್ ಮಾರಿ ರೊಕ್ಕ ಕೊಡಂತ, ಮನಿನ ಮಾರಿ ಕೊಡಂತ ಅನ್ನೋರ್ರಿ ನೀವು ನಾಳೆ ರೀ.
ಹ್ಮ್, ಕೊಡ ಕೊಟ್ಟ ಕೊಟ್ಟ ನಿನ್ ಸೊಲ್ಗಿಲ್ಲೇನ ಹಂಗಾಗ್ಯಾನ.
ನೀವ್ ಸಮಾಧಾನ ಕುಂದ್ರಿ ಈಗ ಬಾಳತ್ ನಿಮ್ಮದ.
ಅವ್ವ ಬೇಡ ಅಂದಿರ್ಲಿ, ಅವ್ರ ನಾವ್ ಕರ್ಕೊಂಡ್ ಹೋಗಿದ್ದೇವೆ. ಅವ್ವ ಬೈತಾರ್ಲೆ ಅವ್ವ ನಮ್ದು, ಏನ್ ಮಾಡೋದ್ಲೆ? ಅವ್ರ ಮಮ್ಮಿ ಬೈತಾಳೆ ಅವ್ವ ಬೈದು.
ಏ ಯಾಕ ಜಲ್ದಿ ಬಂದಿರಿ ನೀವು? ಎಲ್ಲಿ ಬಂದ್ ನನ್ ಮಗ? ಇಷ್ಟು ಜಲ್ದಿ ಹೋಗ್ ಬಂದ ಏನತ್ತ?
ಆಂಟಿ, ಅಲ್ಲೇನೋ ಬರ್ಬೇಕಾದ್ರೆ ನಿಮ್ ಮಗಾಗ ಆಕ್ಸಿಡೆಂಟ್ ಆದ್ರಿ.
ಆ
ನನ್ ಮಗ
ನೀವು ಹೋಗ್ಬೇಡ ಅಂದ್ರು ಕೇಳಿಲ್ರಿ, ನಾವ್ ಹೋದ್ರಿ ಆಂಟಿ.
ಅಳ್ಬಾರ್ದಪ್ಪ, ಇಲ್ಲ ಅಳ್ಬೇಡ ಅಳ್ಬಾರ್ದು, ಅಳ್ಬೇಡ
ನಾ ಏನು ಹೋಗಬ್ಯಾಡ ಅಂತ ಹೇಳಿ ಒಬ್ಬ ಮಗನ ಯವ್ವ,
ಅಳ್ಬಾರ್ದಪ್ಪ, ಅಳ್ಬಾರ್ದು. ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ನನ್ ಮಗ, ನನ್ ಮಗ. ನಮಸ್ಕಾರ ರೀ ಎಲ್ಲಾರ್ಗು. ಹೆಲ್ಮೆಟ್ ಧರಿಸ್ರಿ, ಸೇಫ್ಟಿ ಆಗಿ ಗಾಡಿ ಓಡಿಸ್ರಿ. ಯಾಕಂತಂದ್ರ ನಿಮ್ ಸಲುವಾಗಿ ನಿಮ್ಮ ಅವ್ವ ಅಪ್ಪ ನಿಮ್ ಹೆಂಡತಿ ಮಕ್ಕಳ ವೇಟ್ ಮಾಡ್ಕೋತಿರ್ತಾರ್ರಿ. ಸುರಕ್ಷಿತವಾಗಿರ್ರಿ.
ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಅನ್ನು ಕಂಪಲ್ಸರಿ ಆಗಿ ಧರಿಸಿ. ನಿಮ್ಮ ಸೇಫ್ಟಿ ನಿಮ್ಮ ಕೈಯಲ್ಲಿದೆ.
ನಮಸ್ಕಾರ ರೀ. ನಾ ಏನ್ ಹೇಳುದಂದ್ರ ನಮಗಾಗಿ ಜೀವ ಕಾಯ್ತಿರ್ತಾವ ಮನ್ಯಾಗ, ಅವ್ವ ಅಪ್ಪ ಆಗ್ಲಿ ಅಕ್ಕ ತಂಗಿ ಆಗ್ಲಿ, ಇವ್ರಿಗಾಗಿ ನಾವು ಎಷ್ಟ ಲಗುಟ್ ಹೋಗಿ ಮನಿಗ್ ಮುಟ್ಟೋದು ಅದು ಇಂಪಾರ್ಟೆಂಟ್ ಇರ್ತೈತಿ. ಒಂದ್ ಐದ್ ನಿಮಿಷ ದಗದಿರ್ತೈತಿ, ಹೆಲ್ಮೆಟ್ ಹಾಕೊಂಡ್ ಹೋಗಿದ್ರ ನಮ್ದ ಜೀವ ನಮ್ ಕೈಯಾಗ ಇರ್ತೈತಿ.